ಇತ್ತೀಚೆಗಷ್ಟೇ ಮದುವೆಯಾಗಿರುವ ನಟಿ ಚಂದನಾ ಅನಂತಕೃಷ್ಣ ಹಾಗೂ ಪ್ರತ್ಯಕ್ಷ ನಡುವಿನ ವಯಸ್ಸಿನ ಅಂತರ ಎಷ್ಟು ಗೊತ್ತಾ? ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಈ ಜೋಡಿ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿರುವ ನಟಿ ಚಂದನಾ ಅನಂತಕೃಷ್ಣ ಇದೀಗ ವೈವಾಹಿಕ ಜೀವನಕ್ಕೆ ನಾಂದಿ ಹಾಡಿದ್ದಾರೆ. ದಿವಂಗತ ನಟ ಉದಯ್ ಉತ್ತಿನಗದ್ದೆ, ನಟಿ ಲಲಿತಾಂಜಲಿ ದಂಪತಿಯವರ ಪುತ್ರ ಪ್ರತ್ಯಕ್ಷ ಅವರನ್ನ ಚಂದನಾ ಅನಂತಕೃಷ್ಣ ಮದುವೆಯಾಗಿದ್ದಾರೆ. ನವೆಂಬರ್ 28ರಂದು ಬೆಂಗಳೂರಿನಲ್ಲಿ ನಟಿ ಚಂದನಾ ಅನಂತಕೃಷ್ಣ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 7ರ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದಾಗ ಚಂದನ ಅನಂತಕೃಷ್ಣಗೆ ಜಸ್ಟ್ 20 ವರ್ಷ ವಯಸ್ಸು. ಈಗ ಚಂದನಾಗೆ 24ರಿಂದ 25 ವರ್ಷ ವಯಸ್ಸಾಗಿದೆ. ನಟಿ ಲಲಿತಾಂಜಲಿ ಅವರ ಪುತ್ರ ಪ್ರತ್ಯಕ್ಷ ಅವರಿಗೆ ಈಗ 26 ವರ್ಷ ವಯಸ್ಸು. ಪ್ರತ್ಯಕ್ಷ ಹಾಗೂ ಚಂದನ ಅನಂತಕೃಷ್ಣ ಮಧ್ಯೆ 1ರಿಂದ 2 ವರ್ಷ ವಯಸ್ಸಿನ ಅಂತರ ಇದೆ. ಪ್ರತ್ಯಕ್ಷಕ್ಕಿಂತ ಚಂದನ್ ಒಂದೆರಡು ವರ್ಷ ಚಿಕ್ಕವರಾಗಿದ್ದಾರೆ ಅಷ್ಟೇ. ಇನ್ನು ತಂದೆ ಉದಯ್ ಉತ್ತಿನಗದ್ದೆ ಹೇಗಿದ್ರೋ ಹಾಗೆ same to same xerox copy ನನ್ನ ಮಕ್ಕಳು ಅಂತ ರಘುರಾಮ್ ಅವರ ಸಂದರ್ಶನದಲ್ಲಿ ನಟಿ ಲಲಿತಾಂಜಲಿ ಹೇಳಿದ್ದಾರೆ. ತಮ್ಮ ಮಕ್ಕಳು ಸಿನಿಮಾ ಇಂಡಸ್ಟ್ರಿಗೆ ಬರೋದು ಉದಯ್ ಉತ್ತಿನಗದ್ದೆಗೆ ಇಷ್ಟ ಇರಲಿಲ್ವಂತೆ. ಪ್ರತ್ಯಕ್ಷ ಅವರನ್ನ ತಮ್ಮ ಪ್ರೊಡಕ್ಷನ್ಸ್ ಮೂಲಕವೇ ಹೀರೋ ಆಗಿ ಲಾಂಚ್ ಮಾಡೋದಕ್ಕೆ ನಿರ್ಮಾಪಕಿ ಶ್ರುತಿ ನಾಯ್ಡು ಆಫರ್ ಕೂಡ ಮಾಡಿದ್ರಂತೆ. ಆದರೆ ಶ್ರುತಿ ನಾಯ್ಡು ಅವರ ಆಫರ್ ಅನ್ನ ಪ್ರತ್ಯಕ್ಷ ಒಪ್ಪಿಕೊಳ್ಳಲಿಲ್ವಂತೆ. ಶಿಕ್ಷಣದ ಬಗ್ಗೆ ಹೆಚ್ಚು ಗಮನ ಹರಿಸಿದ ಪ್ರತ್ಯಕ್ಷ ನಟನೆಯಲ್ಲಿ ಆಸಕ್ತಿ ತೋರಿಸಿಲ್ಲವಂತೆ. ಇನ್ನು ಈ ಜೋಡಿಗೆ ನೀವು ಕೂಡ ಶುಭ ಹಾರೈಸಿ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.